ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಅಂದರೆ ಮೇ ಮಾಸದಲ್ಲಿ ಆಗ್ತಾ ಇರುವಂತಹ ರಾಹು ಕೇತು ಸಂಚಾರ ಬದಲಾವಣೆಯಿಂದ ಯಾವ ರಾಶಿಯವರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಯಾಕಂದರೆ ಸಹಜವಾಗಿ ಪಾಪಗ್ರಹಗಳು ಶತ್ರುಗ್ರಹಗಳು ಆಗಿರುವಂತಹ ಈ ರಾಹುಕೇತು ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಕೆಲವು ದ್ವಾದಶ ರಾಶಿಗಳಲ್ಲಿ ಕೆಲವು ರಾಶಿಗಳಿಗೆ ಅನುಕೂಲವಾಗಿ, ಕೆಲವು ರಾಶಿಗಳಿಗೆ ಮಿಶ್ರಮ ಫಲಗಳನ್ನು ಕೊಡುತ್ತಾ, ಕೆಲವು ರಾಶಿಗಳಿಗೆ ತುಂಬ ಹುಷಾರಾಗಿರಬೇಕಾಗಿರುವಂತಹ ಸೂಚನೆಯನ್ನು ನೀಡ್ತಾ ಇದೆ. ಯಾವ ರಾಶಿಗಳು ಯಾವ ಪರಿಹಾರಗಳನ್ನು ಮಾಡಿದರೆ ಇವರಿಗೆ ಅದ್ಭುತವಾಗಿರುತ್ತೆ, ಯಾವ ಪರಿಹಾರಗಳಿಂದ ಇವರು ಬರುವಂತಹ ಪ್ರತಿಕೂಲ ಫಲಗಳನ್ನು ಇವರು ತಡೆಯಬಹುದು, ಒಳ್ಳೆಯ ಫಲಗಳನ್ನು ನೀಡಬಹುದು ಅಂತ ಹೇಳ್ತಾರೆ. ಸಹಜವಾಗಿ ಕರ್ಮಕಾರಕ, ಮೋಕ್ಷಕಾರಕ, ಶತ್ರುಕಾರಕ, ಪಾಪಗ್ರಹಗಳು ಆಗಿರುವಂತಹ, ಸರ್ಪಗ್ರಹಗಳು ಆಗ್ತಾ ಇರುವಂತಹ ಈ ರಾಹುಕೇತು ಗ್ರಹಗಳಿಗೆ ಮಾನವನ ಜೀವನ ಮೇಲೆ ಇವರು ಬೀಳಿಸ್ತಾ ಇರುವಂತಹ ಈ 18 ತಿಂಗಳ ಕಾಲ ಯಾವ ರೀತಿ ಪ್ರಭಾವವನ್ನು ಬೀರಿಸುತ್ತೆ ಅಂದರೆ, 2025 ಮೇ ಮಾಸದಲ್ಲಿ ರಾಹುಕೇತು ಈ ಎರಡೂ ಗ್ರಹಗಳು ಪಾಪಗ್ರಹಗಳು ಅಂತ ಹೇಳ್ಪಡ್ತಾ ಇರುವಂತಹ ತಮ್ಮ ರಾಶಿ ಚಕ್ರದ ಗುರುತುಗಳನ್ನು ಬದಲಾಯಿಸಿಕೊಳ್ಳುತ್ತೆ. ಇದರ ಸ್ಪೆಷಾಲಿಟಿ ಏನು, ಇದರ ಪ್ರತ್ಯೇಕವಾಗಿರುವಂತಹ ಗುಣಲಕ್ಷಣಗಳು ಏನು ಅಂದರೆ, ರಾಹು ಬಂದು ಮೇ 16ರಂದು 18 ತಿಂಗಳು ಶನಿ ಮನೆಯಲ್ಲಿರುತ್ತೆ. ಶನಿ ಯಾವುದು? ಶನಿಗೆ ಸಂಬಂಧಪಟ್ಟಿರುವಂತಹ ರಾಶಿ ಯಾವುದು? ಇಲ್ಲಿ ಕುಂಭರಾಶಿಯಲ್ಲಿ ಇರುತ್ತೆ. ಅದೇ ರೀತಿ ಕೇತುಗ್ರಹವು ಸಿಂಹರಾಶಿಯಲ್ಲಿ ಅಂದರೆ ಸೂರ್ಯನ ಮನೆಯಲ್ಲಿ ಅಂದರೆ ಇರುತ್ತಾ ದ್ವಾದಶ ರಾಶಿಗಳಲ್ಲಿ ಒಂದು 4 ರಾಶಿಗಳ ಮೇಲೆ ಕೆಲವು ಪ್ರತಿಕೂಲ ಪ್ರಭಾವಗಳನ್ನು ತೋರಿಸ್ತಾ ಇರುತ್ತೆ. ಆದ್ದರಿಂದ ಆ ರಾಶಿಗಳು ಯಾವುದು, ಆ ರಾಶಿಯ ಜಾತಕರು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ ಇದಕ್ಕೆ ಸೂಕ್ತ ಪರಿಹಾರಗಳನ್ನು ಕೂಡ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಮುಖ್ಯವಾಗಿ ಈ ರಾಹುಕೇತು ಗ್ರಹಗಳು ಅಂದರೆ ಈ 9 ಗ್ರಹಗಳಲ್ಲಿ ರವಿಯಾಗಿರಬಹುದು, ಚಂದ್ರ ಮತ್ತು ಮಂಗಳ, ಬುಧ, ಗುರು, ಶುಕ್ರ, ಶನಿ ಈ 7 ಗ್ರಹಗಳ ಸ್ವಭಾವ ಒಂದು ರೀತಿ ಇರುತ್ತೆ. ಮತ್ತು 2 ಗ್ರಹಗಳಾದ ರಾಹು ಕೇತು ಗ್ರಹಗಳ ರಾಶಿ ಬದಲಾವಣೆ ಆದಮೇಲೆ ಅಂದರೆ ಈ 9 ಗ್ರಹಗಳಲ್ಲಿ ಯಾವುದೇ ಒಂದು ಗ್ರಹವು ರಾಶಿ ಬದಲಾವಣೆ ಆದಮೇಲೆ ತಮ್ಮ ಸ್ಥಾನವನ್ನು ಬದಲಾಯಿಸಿದ ಮೇಲೆ ಅದು ಮಾನವನ ಜಾತಕನ ಪ್ರಕೃತಿಯ ಮೇಲೆ, ದೇಶದ ಮೇಲೆ ಕೆಲವಷ್ಟು ಪ್ರಭಾವಗಳನ್ನು ತೋರಿಸ್ತಾ ಇರುತ್ತೆ. ಅಂದರೆ ನಮ್ಮ ಸುತ್ತ ಇರ್ತಾ ಇರುವಂತಹ ಒಂದು ಪ್ರಕೃತಿ, ಒಂದು ವಾತಾವರಣದ ಮೇಲೆ ಪಶು ಪಕ್ಷಾದಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ನಮ್ಮ ಪರ್ಯಾವರಣ ಆಗಿರ್ಬೋದು, ಈ ಗ್ರಹಗಳ ಬದಲಾವಣೆ ಅನ್ನೋದು ಕೆಲವೊಂದು ಪ್ರತಿಕೂಲ ಮತ್ತು ಅನುಕೂಲ ಫಲಗಳನ್ನು ನೀಡ್ತಾ ಇರುತ್ತೆ. ಅದು ಯಾವ ಗ್ರಹ ಆದ್ರೂ ಸಹ, ಅದು ಶುಭ ಗ್ರಹವಾದರೂ, ಅದರಲ್ಲಿಯೂ ಪಾಪಗ್ರಹ, ಕ್ರೂರ ಗ್ರಹಗಳು ಆದ್ರೂ ತಮ್ಮ ಸ್ಥಾನವನ್ನು ಬದಲಾಯಿಸ್ತಾ ಇರುವವರೆಗೂ ಯಾವ ರಾಶಿಯಲ್ಲಿ ಸ್ಥಿರವಾಗಿರ್ತಾರೋ ಅಲ್ಲಿಯವರೆಗೂ ಅವರಿಗೆ ಆಗ್ತಾ ಇರುವಂತಹ ಬದಲಾವಣೆಗಳು ಸಾಧಾರಣವಾಗಿ ನಡೀತಾ ಇರುತ್ತೆ. ಆದರೆ ಒಮ್ಮೆ ತಮ್ಮ ಸ್ಥಾನವನ್ನು ಬದಲಾಯಿಸಿದ ಮೇಲೆ ಕೆಲವು ರಾಶಿಗಳಿಗೆ ಸಾನುಕೂಲ ಪ್ರಭಾವಗಳನ್ನು ಕೊಡುತ್ತಾ, ಕೆಲವು ರಾಶಿಗಳಿಗೆ ಪ್ರತಿಕೂಲ ಪ್ರಭಾವಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ದಿನ ನಾವು ತಿಳ್ಕೊಳ್ತಾ ಇರೋದು ಯಾವ ರಾಶಿಯವರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯದಲ್ಲಿ ಅನುಕೂಲವಾಗಬೇಕು ಅಂತ. ಇನ್ನು ಮೇ ತಿಂಗಳ ಈ ಆರಂಭದಲ್ಲಿ, ಅಂದರೆ ಮೇ ತಿಂಗಳು 15ರ ಮೇಲೆ ಎರಡನೇ ಭಾಗದಲ್ಲಿ ತುಂಬ ಗ್ರಹಗಳು ಈಗ ನೋಡಿ, ಗುರುಗ್ರಹ ಮೇ 14ರಂದ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ, ಅದೇ ರೀತಿ ಎರಡು ಕ್ರೂರ ಗ್ರಹಗಳು, ಪಾಪಗ್ರಹಗಳಾಗಿರುವಂತಹ ರಾಹು ಕೇತುಗಳು ಈ ತಿಂಗಳಲ್ಲಿ 16 ಮತ್ತು 18 ದಿನಾಂಕಗಳಲ್ಲಿ ತಮ್ಮ ಸ್ವಭಾವವನ್ನು, ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾರೆ. ಈ ಬದಲಾವಣೆ ಅನ್ನೋದು ಕೆಲವೊಂದು ರಾಶಿಗಳ ಮೇಲೆ, ದ್ವಾದಶ ರಾಶಿಗಳಲ್ಲಿ ಕೆಲವೊಂದು ರಾಶಿಗಳ ಮೇಲೆ ಕೆಲವೊಂದು ಪ್ರತಿಕೂಲ ಅಥವಾ ಸ್ವಲ್ಪ ಅಂದರೆ ನೆಗೆಟಿವ್ ಮಿಶ್ರ ಫಲಗಳು ಕೊಡೋದಕ್ಕೆ ಕಾರಣಕರ್ತರಾಗ್ತಾ ಇರುತ್ತೆ. ಅದರಲ್ಲಿಯೂ ಕೂಡ ಈ 2025 ವರ್ಷದಲ್ಲಿ ಯಾವ ರಾಶಿಗಳ ಜಾತಕರು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುತ್ತಾ ಈ ರಾಹುಕೇತು ಬದಲಾವಣೆಯಿಂದ ಹುಷಾರಾಗಿರಬೇಕು ಅಂದರೆ ಅದರಲ್ಲಿ ಮೊದಲನೇ ರಾಶಿಯ ಒಂದು ಮೇಷರಾಶಿಯಾಗುತ್ತೆ. ಈ ರಾಹುಕೇತು ಬದಲಾವಣೆ ಅನ್ನುವುದು ಮೇಷರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿರ್ಬೇಕಾಗಿರುತ್ತೆ. ಅಂದರೆ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಇರಬೇಕಾಗಿರುತ್ತೆ, ಕೆಲವೊಂದು ವಿಷಯಗಳಲ್ಲಿ ಸಹನದಿಂದ ಪರೀಕ್ಷೆಯನ್ನು ಅದೇ ರೀತಿ, ಯಾಕಂದರೆ ಮೇಷರಾಶಿಗೆ ಆಲ್ರೆಡಿ ನಾವು ನೋಡಿದ್ದೇವೆ, ಮಾರ್ಚ್ 29ರಿಂದ ಶನಿ ಬದಲಾವಣೆ ಆಗ್ತಾ ಇತ್ತ ಇವರಿಗೆ ಸಾಡೆ ಸಾತಿ ಆರಂಭವಾಗಿದೆ. ಆದ್ದರಿಂದ ಏನಾಗ್ತಾ ಇದೆ, ಈ ರಾಹುಕೇತುಗಳು ಕೂಡ ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಈ ಮೇಷರಾಶಿ ಜಾತಕರ ಕುಟುಂಬಗಳಲ್ಲಿ ಕೆಲವೊಂದು ಆಂತರಂಗಿಕ ಸಮಸ್ಯೆಗಳು, ಕೆಲವೊಂದು ಕುಟುಂಬದಲ್ಲಿ ಕುಟುಂಬ ಸದಸ್ಯರ ನಡುವೆ ಅಥವಾ ಈ ವೈವಾಹಿಕ ಜೀವನದಲ್ಲಿ ದಂಪತಿಗಳ ನಡುವೆ ಕೆಲವೊಂದು ಅಂತರ್ಗತ ಸಮಸ್ಯೆಗಳು ಎದುರಾಗುವುದಕ್ಕೆ ಕಾರಣಕರ್ತವಾಗ ಅಂತಹ ರೀತಿಯ ಸಂದರ್ಭಗಳು ಬರಬಹುದು.
ಅಂದರೆ ಪ್ರತಿ ಮನೆಯಲ್ಲೂ ಪ್ರತಿದಿನ ಅಥವಾ ಯಾವಾಗಲೂ ಅಂದರೆ ಎಲ್ಲ ಮನೆಗಳಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಆದರೆ ಮೇಷರಾಶಿಯವರ ಜಾತಕದಲ್ಲಿ ಯಾವುದೋ ಒಂದು ಚಿಕ್ಕ ವಿಷಯಕ್ಕಾದ್ರೂ ಸಹ ಏನಾಗ್ತಾ ಇರುತ್ತೆ, ಅದನ್ನು ಕುಟುಂಬಸ್ಥರ ನಡುವೆ ಒಂದು ಅಪಾರ್ಥಕ್ಕೆ, ಒಂದು ಮನಸ್ಪರ್ಧೆಗಳಿಗೆ ಅಥವಾ ವೈರುಧ್ಯ ಭಾವನೆಗಳಿಗೆ ಕಾರಣಕರ್ತರಾಗ್ತಾ ಇರುತ್ತೆ. ಆದ್ದರಿಂದ ಮೇಷರಾಶಿ ಜಾತಕದವರು ಮುಖ್ಯವಾಗಿ ಕುಟುಂಬದಲ್ಲಿ ಸಂಬಂಧಗಳನ್ನು ನೀವು ಬಲವಾಗಿ ದೃಢವಾಗಿ ಕಂಟಿನ್ಯೂ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಈ ರೀತಿ ಬರ್ತಾ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಾಳ್ಮೆಯನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಮಾತಿನ ಮಧ್ಯೆ ಗಮನವಿರಲಿ. ಬೇರೆಯವರ ವಿಷಯದಲ್ಲಿ ನಿಮ್ಮ ಅಂದರೆ ಇಂಟರ್ಫಿರೆನ್ಸ್ ಅನ್ನೋದು ಸ್ವಲ್ಪ ಕಮ್ಮಿ ಆಗಿರಬೇಕು. ಮನೆಯಲ್ಲಿ ಕೆಲವೊಮ್ಮೆ ಅಶಾಂತಿಯಿಂದ ಕೂಡಿರುವಂತಹ, ಒಂದು ಘರ್ಷಣೆಯಿಂದ ಕೂಡಿರುವಂತಹ ವಾತಾವರಣ ಅನ್ನೋದು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಈ ಆತಂಕಗಳಿಂದ ಕೆಲವೊಮ್ಮೆ ನಿಮಗೆ ಮಾನಸಿಕವಾಗಿ ಈ ಆಂಗ್ಸೈಟಿ ಪ್ರಾಬ್ಲಮ್ ಆಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ಕೆಲವೊಂದು ದಿನಗಳು ನಿದ್ದೆ ಇಲ್ಲದೆ ಕಾಲ ಕಳೆಯುವಂತಹ ದಿನಗಳಾಗಿರ್ಬೋದು ಗೋಚಾರವಾಗ್ತಾ ಇರುತ್ತೆ. ಆದ್ದರಿಂದ ಮೇಷರಾಶಿಯವರು ಮುಖ್ಯವಾಗಿ ಈ ರಾಹುಕೇತುಗಳ ಪರಿಹಾರಕ್ಕೋಸ್ಕರ ಪ್ರತಿದಿನವೂ ಸಹ ನೀವು ಪ್ರತಿದಿನವೂ ಬೆಳಗ್ಗೆ ರಾಹು ಕೇತು ಬೀಜಾಕ್ಷರ ಮಂತ್ರಗಳನ್ನು 108 ಬಾರಿ ಪಠನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಡುವುದು, ಅಥವಾ ಶುಕ್ರವಾರದ ದಿನ ಶ್ರೀ ದುರ್ಗಾ ಮಾತೆ ಆಲಯವನ್ನು ಸಂದರ್ಶನ ಮಾಡಿ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಮತ್ತು ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಸಾಕಷ್ಟು ಶುಭ ಫಲಗಳು ಉಂಟಾಗುತ್ತೆ. ಇನ್ನು ಎರಡನೇ ರಾಶಿಯಾದಂತಹ ಸಿಂಹ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಅಂದರೆ ರಾಹುಕೇತು ಬದಲಾವಣೆ ಅನ್ನೋದು ಸ್ವಲ್ಪ ಪ್ರತಿಕೂಲ ಪ್ರಭಾವ, ಅದು ವೈಯಕ್ತಿಕ ಅದೇ ಮಾಡ್ತಾ ಇರುವಂತಹ ವೈಯಕ್ತಿಕ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು ಕೆಲವಷ್ಟು ಸಮಸ್ಯೆಗಳು ಬರಬಹುದು. ಅದು ಅಂತರಂಗಿಕವಾಗಿ ನೀವು ಮಾಡ್ತಾ ಇರುವಂತಹ ಉದ್ಯೋಗಗಳಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಕೂಡಿರುವಂತಹ, ಅಂದರೆ ಏನೋ ಒಂದು ವಿಷಯಕ್ಕೆ ಸಿಂಹರಾಶಿ ಸಿಂಹಲಗ್ನದವ್ರು ಗೊತ್ತಲ್ವಾ, ತುಂಬ ಗಂಭೀರದಿಂದ ಪ್ರಾಮಾಣಿಕತೆಯಿಂದ ಕಷ್ಟಪಡ್ತಾ ಇರ್ತಾರೆ. ಯಾರ ಹತ್ರನೂ ಒಂದು ಮಾತು ಹೇಳ್ಸ್ಕೊಳ್ಳೋಕೆ ಇಷ್ಟಪಡಲ್ಲ ಮತ್ತು ಯಾರ ಹತ್ರ ಯಾರಾದರೂ ಒಂದು ಮಾತು ವಿಮರ್ಶೆ ಮಾಡಿದ್ರೂ ಅದರ ಬಗ್ಗೆ ತುಂಬ ದಿನಗಳ ಕಾಲ ಯೋಚನೆ ಮಾಡ್ತಾ ಥಿಂಕ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಸಿಂಹರಾಶಿಯವರಿಗೆ ಈ ರಾಹುಕೇತು ಬದಲಾವಣೆ ಅನ್ನೋದು ಕೆಲವೊಂದು ಅಂದರೆ ವ್ಯಾಪಾರಗಳು ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಅಲ್ಲಿ ಅಂದರೆ ಕಾಂಪಿಟೀಟರ್ಸ್ ಮುಖಾಂತರ ಆಗಿರ್ಬೋದು ಅಥವಾ ಸಹ ವ್ಯಾಪಾರಸ್ಥರೊಂದಿಗಾಗಿರ್ಬೋದು ಕೆಲವೊಂದು ವಾದ ವಿವಾದಗಳು ನಡೆಯುವುದಕ್ಕೆ ಕಾರಣವಾಗ್ಬೋದು. ಅದೇ ರೀತಿ ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗ ಪ್ರದೇಶದಲ್ಲಿ ಸಹೋದ್ಯೋಗಿಗಳ ಮುಖಾಂತರ ಅಥವಾ ಮೇಲಧಿಕಾರಿಗಳ ಮುಖಾಂತರ ಒತ್ತಡದಿಂದ ಮತ್ತು ಕೆಲವೊಂದು ವಿಷಯಗಳಲ್ಲಿ ನೀವು ಪ್ರಾಮಾಣಿಕವಾಗಿದ್ದರೂ ಅನಾವಶ್ಯಕವಾಗಿ ಈ ವಾದ ವಿವಾದಗಳು ನಡೆಯುವುದಕ್ಕೆ, ಸಮಸ್ಯೆಗಳು ಬರುವುದಕ್ಕೆ, ಕೈ ಹಿಡಿದಿರುವಂತಹ ಕೆಲಸಗಳು ಸರಿಯಾದ ಸಮಯಕ್ಕೆ ಮುಗಿಯದೆ ಈ ರೀತಿ ಕೆಲವೊಂದು ಆತಂಕಗಳು ಅನ್ನೋದು ಕಾಣಬಹುದು. ಮುಖ್ಯವಾಗಿ ಸಿಂಹರಾಶಿಯವರು ಯಾವುದಾದ್ರೂ ಒಂದು ವ್ಯಾಪಾರದಲ್ಲಿ ಅಥವಾ ಹೊಸ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಈ ವಿಷಯದಲ್ಲಿ ನೀವು ತುಂಬ ವ್ಯೂಹಾತ್ಮಕವಾಗಿ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನೀವು ಹೂಡಿಕೆ ಮಾಡುವುದಾಗಿರ್ಬೋದು, ಅಥವಾ ಹಣಕಾಸಿನ ವ್ಯವಹಾರಗಳು ಬೇರೆಯವರಿಗೆ ಸಹಾಯ ಅಂದರೆ ಸಹಾಯ ಅಂದರೆ ಸಾಲವಾಗಿ ನೀಡುವುದಾಗಿರ್ಬೋದು, ಅಥವಾ ಬೇರೆಯವರಿಗೆ ನೀವು ಮಧ್ಯವರ್ತಿಯಾಗಿ ನಿಂತು ಅಂದರೆ ಕೆಲವೊಂದು ಹಣಕಾಸಿನ ವ್ಯವಹಾರಗಳು ಮಾಡಿಸುವುದಾಗಿರಲಿ, ಇದಕ್ಕೆ ಸ್ವಲ್ಪ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿಬಿಟ್ಟು ನೀವು ನಿರ್ಧಾರಗಳು ತಗೋಬೇಕಾಗುತ್ತೆ. ಇಲ್ಲ ಆದಂತಹ ಸಂದರ್ಭಗಳಲ್ಲಿ ಮುಂದಿನ ಬರುವಂತಹ ದಿನಗಳಲ್ಲಿ ಕೆಲವೊಂದು ಹಣಕಾಸಿನ ಸಮಸ್ಯೆಗಳು, ನಷ್ಟಗಳು ಉಂಟಾಗುವಂತಹ ಸಾಧ್ಯತೆಯು ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ನೀವು ಇಷ್ಟು ಸಹಾಯ ಮಾಡಿದೆ, ಬಟ್ ಅವರು ಸ್ವಲ್ಪನೂ ನಮಗೆ ಪ್ರತಿಕ್ರಿಯೆ ಮಾಡ್ತಾ ಇಲ್ಲ, ಮಧ್ಯದಲ್ಲಿ ನಿಂತ್ಕೊಳ್ಳೋದಕ್ಕೆ ನನಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಹ ಸಂದರ್ಭಗಳಲ್ಲಿ ನೀವು ಸಹಾಯ ಮಾಡಿರುವಂತಹ ವ್ಯಕ್ತಿಗಳು ಕೊಡುವಂತಹ ಒಂದು ಪ್ರತಿಕ್ರಿಯೆ ನಿಮ್ಮಲ್ಲಿ ಬಹಳಷ್ಟು ನಿರಾಸೆ ನಿಸ್ಪೃಹಗಳನ್ನು ತಂದುಕೊಡುತ್ತೆ. ಅದರ ಜೊತೆಗೆ ನಿಮ್ಮ ಆರೋಗ್ಯದಲ್ಲಿಯೂ ಸಹ ನೀವು ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಆರೋಗ್ಯದಲ್ಲಿ ಮುಖ್ಯವಾಗಿ ಇಂದಿನ ದಿನಗಳಿಂದ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಈ ಟೈಮಲ್ಲಿ ಮುಖ್ಯವಾಗಿ ಈ ಲಂಗ್ ಇನ್ಫೆಕ್ಷನ್, ಚೆಸ್ಟ್ ಪೇಯ್ನ್ ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು. ಇನ್ನು ಈ ರೀತಿ ಕೆಲವು ಸಂದರ್ಭಗಳು, ಲಕ್ಷಣಗಳು ಕಂಡಿದ ತಕ್ಷಣ ನೀವು ಡಾಕ್ಟರ್ ಪರ್ಯವೇಕ್ಷಣೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು, ಪರೀಕ್ಷೆಗಳು ಮಾಡಿಸೋದು, ಸೂಕ್ತ ಚಿಕಿತ್ಸೆಯ ಮಾಡಿಸುವುದು ಉತ್ತಮವಾಗಿರುತ್ತೆ. ಆದ್ದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ಮತ್ತು ಆರೋಗ್ಯದಲ್ಲಿ ಬಹಳಷ್ಟು ನೀವು ಹುಷಾರಾಗಿರಬೇಕಾಗತ್ತೆ. ಇನ್ನು ರಾಹುಕೇತುಗಳಿಂದ ಮತ್ತೊಂದು ರಾಶಿ ವೃಶ್ಚಿಕ ರಾಶಿಯವರು ಗೆ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಪ್ರತಿಕೂಲ ಪ್ರಭಾವಗಳನ್ನೋದು ಬೀರ್ತಾ ಇದೆ. ಈ ಪರ್ಟಿಕ್ಯುಲರಾಗಿ ವೃಶ್ಚಿಕ ರಾಶಿಗೆ ಅಷ್ಟಮ ಶನಿ ಅಂದರೆ ಈ ಅರ್ಧಾಷ್ಟಮ ಶನಿ ಮುಗಿದು ಪಂಚಮ ಶನಿ ಅನ್ನೋದು ಮಾರ್ಚ್ 29ರಿಂದ ಶುರುವಾಗಿದೆ. ಇವರ ಮೇಲೆ ಈ ರಾಹುಕೇತು ಬದಲಾವಣೆ ಅನ್ನೋದು ಯಾವ ರೀತಿ ಫಲಗಳು ಕೊಡುತ್ತೆ ಅಂದರೆ, ನಿಮಗೆ ಬರಬೇಕಾಗಿರುವಂತಹ ಒಂದು ಇನ್ಕಮ್ ಸೋರ್ಸ್ ಅಂದರೆ ನೀವು ಪರ್ಟಿಕ್ಯುಲರಾಗಿ ಈ ಇಂದಿನ ದಿನಗಳಲ್ಲಾಗಿರ್ಬೋದು ಅಥವಾ ಈ ವರ್ಷದ ಆರಂಭದಲ್ಲಾಗಿರ್ಬೋದು ಆದಾಯವನ್ನು ನೀಡುವಂತಹ ಕೆಲವೊಂದು ವಿಷಯಗಳನ್ನು ಕಳ್ಕೊಂಡಿರ್ಬೋದು. ಅಂದರೆ ಉದ್ಯೋಗ ಹೋಗಿರ್ಬೋದು, ಅಥವಾ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು, ಅಥವಾ ನೀವು ಅಂದರೆ ಅವಶ್ಯಕತೆಗಳಿಗೆ ತಕ್ಕಂತೆ ಕಮಿಟ್ಮೆಂಟ್ಗಳಿಗೆ ಮೀರಿ ನೀವು ಕಮ್ಮಿ ಸ್ಯಾಲರಿ ಬರುವಂತಹ ಆದಾಯವನ್ನು ನೀಡುವಂತಹ ವೃತ್ತಿಗಳ ಜೊತೆಗೆ ನೀವು ಕಾಂಪ್ರಮೈಸ್ ಆಗಿ ವರ್ಕ್ ಮಾಡ್ತಾ ಇರ್ತೀರ. ಆದ್ದರಿಂದ ಈ ಮೇ 18ರಿಂದ ಈ ನಿಮ್ಮ ಆದಾಯದಲ್ಲಿ ಬಹಳ ಕಮ್ಮಿ ಆದಾಯ ಪಡೆಯೋದು. ಆದರೆ ಇಲ್ಲಿ ನೋಡಿ, ಆದಾಯ ಕಮ್ಮಿ ಆದ್ರೂ ಖರ್ಚು ಮಾಡಬೇಕಾಗಿರುವಂತಹ ಖರ್ಚುಗಳು ಬಂದು ಜಾಸ್ತಿ ಇರುತ್ತೆ. ಅಧಿಕ ಮೊತ್ತದಲ್ಲಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ಮತ್ತೊಂದು ವಿಷಯದಲ್ಲಿ ಅಂದರೆ ಯಾವುದೇ ವಿಷಯದ ಬಗ್ಗೆನೂ ಲ್ಯಾಗ್ ಮಾಡೋಕ್ಕೆ ಹೋಗಬೇಡಿ, ಡ್ರ್ಯಾಗ್ ಮಾಡೋಕ್ಕೆ ಹೋಗಬೇಡಿ. ಒಂದು ವಿಷಯ ಬಂತ ಅನಾವಶ್ಯಕವಾಗಿ, ಅಂದರೆ ಕೆಲವೊಂದು ವಿಷಯಗಳು ಯಾವುದೇ ಮಾತಾಡೋದಕ್ಕೆ ಬಿಟ್ಟು ಯಾವುದೇ ಪ್ರಯೋಜನಗಳು ಇರೋಲ್ಲ. ಬಟ್ ಈ ಸಂದರ್ಭ ರಾಹುಕೇತು ಸಂಚಾರದ ಈ ಸಂದರ್ಭದಲ್ಲಿ ಯಾವುದೇ ವಿಷಯವನ್ನು ಅತಿಯಾಗಿ ಎಳೆಯೋಕ್ಕೆ ಹೋಗಬೇಡಿ. ಐದರ್ ನೀವು ಕೋಪಕ್ಕೆ ಒಳಗಾಗ್ತೀರಾ ಅಥವಾ ಆಪೋಸಿಟ್ ಇರೋರನ್ನು ಕೋಪಕ್ಕೆ ಅಥವಾ ಉದ್ರೇಕಕ್ಕೆ ಒಳಗಾಗಿಸುವಂತಹ ಮಾತುಗಳಿಂದ, ಅನಾವಶ್ಯಕ ವಿಷಯಗಳನ್ನು ಡ್ರ್ಯಾಗ್ ಮಾಡೋದ್ರಿಂದ, ಯಾವಾಗೋ ನಡೆದಿರುವಂತಹ ವಿಷಯಗಳನ್ನು ಮತ್ತೆ ಕೆಣಕಿ ಅದನ್ನು ತೆಗೆದು ಮತ್ತೆ ಅದರ ಬಗ್ಗೆ ವಾದ ವಿವಾದಗಳು ಮಾಡೋದ್ರಿಂದ ನೀವು ಕೆಲವೊಂದು ಸಮಸ್ಯೆಗಳನ್ನು ತಂದ್ಕೊಳ್ಳುವಂತಹ ಅವಶ್ಯಕ ಅಂದರೆ ಸಂದರ್ಭಗಳು ಬರಬಹುದು ನೋಡಿ. ಇಲ್ಲಾಂದರೆ ಇದೇ ವಿಷಯ ಕುಟುಂಬ ವಿಷಯಗಳಲ್ಲಾಗಿರ್ಬೋದು ಅಥವಾ ಹೊರಗಡೆ ನಿಮ್ಮ ಸಹೋದ್ಯೋಗಿಗಳು, ಮಿತ್ರಗಳ ವಿಷಯಗಳು, ಈ ವಾದ ವಿವಾದಗಳು ಜಾಸ್ತಿಯಾಗುವ ಒಂದು ಘರ್ಷಣದ ವಾತಾವರಣ, ಕಾನೂನು ಪರವಾಗಿ ಕೆಲವೊಂದು ಕೋರ್ಟ್ ಕಚೇರಿಗಳು ಸುತ್ತುವಂತಹ ಅವಕಾಶಗಳು ಬರಬಹುದು. ಆದ್ದರಿಂದ ಮಾತಿನ ಬಗ್ಗೆ ಗಮನವಿರಲಿ. ಯಾವುದೇ ವಿಷಯವನ್ನು ಅಂದರೆ ಅದನ್ನು ಅರಿಯೋವರೆಗೂ ನಾವು ಎಳಿಬಾರ್ದು ಅಂತ ಹೇಳ್ತೀವಲ್ವ, ಆ ರೀತಿ ಆ ವಿಷಯ ಅಲ್ಲಿಗೆ ನಡೆದರೆ ಅಲ್ಲಿಗೆ ಬಿಟ್ಬಿಟ್ಟು ಬೇರೆ ವಿಷಯವನ್ನು ಅಥವಾ ಅಲ್ಲಿ ಆ ಜಾಗದಿಂದ ನಿಮ್ಮ ಸ್ಥಾನವನ್ನು ಖಾಲಿ ಮಾಡಿ ಹೊಸ ವಿಷಯದ ಬಗ್ಗೆ ಥಿಂಕ್ ಮಾಡಿ. ಒಂದೇ ವಿಷಯನ ಇಟ್ಕೊಂಡು ಪದೇ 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 ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ. ಇನ್ನು ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ರಾಹುಕೇತು ಪ್ರಭಾವದಿಂದ ನಿಮಗೆ ನಿಮ್ಮ ಸಂಗಾತಿಯ ಮಧ್ಯೆ ಒಂದು ಮೂರನೇ ವ್ಯಕ್ತಿಯ ಆಗಮನ ಅನ್ನೋದು, ಅವರ ಮೂರನೇ ವ್ಯಕ್ತಿಯ ಕಾರಣದಿಂದ ಆ ಮೂರನೇ ವ್ಯಕ್ತಿಯ ಕೆಲವೊಂದು ಸಮಸ್ಯೆಗಳು ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಆಗಬಹುದು. ಅಂದರೆ ಅದು ಯಾವ ರೂಪದಲ್ಲಿ ಯಾರು ಆದರೂ ಬರ್ಬೋದು. ಬಟ್ ಮೂರನೇ ವ್ಯಕ್ತಿಯ ಆಗಮನದಿಂದ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ನಿಮಗೆ ಮೋಸ ಆಗುವಂತಹ, ಮೋಸ ಮಾಡುವಂತಹ ಸಂದರ್ಭಗಳು ಬರಬಹುದು. ಹುಷಾರ್. ಪ್ರೀತಿ ವಿಷಯಗಳಲ್ಲಿ ಮತ್ತು ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲಧಿಕಾರಿಗಳ ಜೊತೆ ಕೆಲವೊಂದು ವಾದ, ಎಲ್ಲಿ ನೋಡಿದ್ರು ವೃಶ್ಚಿಕ ರಾಶಿಯವರು ರಾಹುಕೇತು ಬಂದಿದ್ದಾರೆ ಅಂದರೆ ಆರ್ಗ್ಯುಮೆಂಟ್, it's a baseless ಆಗಿರ್ಬೋದು, ಸಮ್ಟೈಮ್ ಪ್ರೂಫ್ ಇಲ್ಲದೆ ವಾದ ಮಾಡ್ತಾ ಇರ್ಬೋದು, ಅಥವಾ ತಮ್ಮ ತಪ್ಪನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಡಿಫೆಂಡ್ ಮಾಡುವ ರೀತಿಯಲ್ಲಿ ಮಾಡ್ತಾ ಇರುವಂತಹ ವಾದನೆ ಆಗಿರ್ಬೋದು. ಅನಾವಶ್ಯವಾಗಿ ವಾದ ಮಾಡೋದಕ್ಕಾಗಿ ಹೋಗಬೇಡಿ. ನಿಮ್ಮ ತಪ್ಪು ಇದ್ದೇ ಇದ್ರೂ ಅಂದರೆ ಆಪೋಸಿಟ್ ಇರುವಂತಹ ವ್ಯಕ್ತಿಗೆ ತಪ್ಪು ಇದ್ರೂ ಕ್ಷಮಿಸ್ಬಿಡಿ. ಈ ಸಂದರ್ಭದಲ್ಲಿ ಬೇಡ, ಅದನ್ನು ಡ್ರ್ಯಾಗ್ ಮಾಡೋದು ಬೇಡ, ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋದು ಬೇಡ. ಆದ್ದರಿಂದ ನೀವು ಉದ್ರೇಕರಾಗಿ, ಆಪೋಸಿಟ್ ವ್ಯಕ್ತಿ ಉದ್ರೇಕರಾಗಿ ಅನಾವಶ್ಯಕವಾಗಿ ಸಮಸ್ಯೆಗಳನ್ನು ತಂದ್ಕೊಳ್ಳೋಕೆ ಹೋಗಬೇಡಿ. ವೃಶ್ಚಿಕ ರಾಶಿಯವರು ಈ ರಾಹುಕೇತು ದಶೆಯಲ್ಲಿ ಮುಖ್ಯವಾಗಿ ಪ್ರತಿದಿನವೂ ಯೋಗ, ಧ್ಯಾನ ಈ ರೀತಿಯಿಂದ ಮಾನಸಿಕ ಮೆಡಿಟೇಷನ್ ಮುಖಾಂತರ ಮಾನಸಿಕ ನೆಮ್ಮದಿಯಿಂದ ಮತ್ತು ಕೆಲವೊಂದು ಶ್ರೀ ಕಾರ್ಯಗಳು, ಮುಖ್ಯವಾದ ವಿಷಯಗಳ ಆರಂಭಕ್ಕೆ ಮುಂದೆ ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡುವುದು, ಪ್ರತಿ ಸಂಕಷ್ಟ ಹರ ಚತುರ್ಥಿಯಂದು ಗರಿಕೆಯಿಂದ ಶ್ರೀ ಮಹಾಗಣಪತಿಯನ್ನು ಪೂಜೆ ಮಾಡುವುದರಿಂದ, ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದ ಸಾಕಷ್ಟು ಶುಭ ಫಲಗಳು ನಿಮಗೆ, ಅಂದರೆ ಈ ರೀತಿ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಮತ್ತೊಂದು ರಾಶಿ ಕುಂಭರಾಶಿಯವರು. ಈ ರಾಹು ಕೇತು ಪ್ರಭಾವದಿಂದ ಮುಂಜಾಗ್ರತೆ ಅಂದರೆ ಹುಷಾರಾಗಿ ಇರಬೇಕಾಗಿರುವ ಮತ್ತೊಂದು ರಾಶಿ ಬಂದು ಕುಂಭರಾಶಿಯವರು. ಈ ರಾಶಿಯವರಿಗೆ 5.5 ವರ್ಷದಿಂದ 7.5ರಿಂದ ಕೆಲವೊಂದು ಅಂತರ್ಗತ ವಿಷಯಗಳಿಂದ, ವೈಯಕ್ತಿಕ ವಿಷಯಗಳಿಂದ ತುಂಬ ಶತ್ರುಗಳನ್ನು ಮೂಟೆ ಕಟ್ಕೊಂಡಿದ್ದಾರೆ. ಆ ಶತ್ರುಗಳ ಬಾಧೆ, ಕಾಟ ಅನ್ನೋದು ಈ ಸಂದರ್ಭದಲ್ಲಿ ಸ್ವಲ್ಪ ನಿಮಗೆ, ನಿಮ್ಮ ವೃದ್ಧಿಗೆ, ನಿಮ್ಮ ಕೆಲಸ ಕಾರ್ಯಗಳಿಗೆ ಆತಂಕವನ್ನು ಸೃಷ್ಟಿ ಮಾಡ್ಬೋದು. ಇನ್ನು ಕುಂಭರಾಶಿಯವರು ಈ ಸಂದರ್ಭದಲ್ಲಿ ಯಾರನ್ನೂ ಸಹ ಬ್ಲೈಂಡಾಗಿ ನಂಬೋದಕ್ಕೆ ಹೋಗಬೇಡಿ. ಯಾವುದೇ ವಿಷಯದಲ್ಲಿ ನಿಮಗೊಂದು ಮನೆ ಕೊಡಿಸ್ತೀನಿ, ನಿಮಗೊಂದು ಉದ್ಯೋಗ ಕೊಡಿಸ್ತೀನಿ, ಅಥವಾ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಆ ರೀತಿ ಪ್ರಾಪರ್ಟಿ ಬರೋ ಥರ ಮಾಡ್ತೀನಿ, ಕೆಲವೊಂದು ಸ್ಕೀಮ್ಗಳು, ಸ್ಕ್ಯಾಮ್ಗಳು, ಸೈಬರ್ ಕ್ರೈಮ್ಗಳು, ಡಿಜಿಟಲ್ ಅರೆಸ್ಟ್ಗಳು ಸಿಕ್ಕಾಪಟ್ಟೆ. ಹೊರಗಡೆ ಹೋದರೆ ನಿಮ್ಮ ಫೋನಲ್ಲಿ, ನಿಮ್ಮ ಮನೇಲಿ ಕೂತ್ಕೊಂಡ್ರೂ ಫೋನ್ ಮಾಡಿ ನಿಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಅಂತಹ ಸಮಾಜದಲ್ಲಿ ನಾವಿದ್ದೇವೆ. ಅದರಲ್ಲಿಯೂ ಕುಂಭರಾಶಿಯವರು ಈ ರಾಹು ಕೇತು ದಶೆಯಲ್ಲಿ ಯಾರನ್ನು ಬ್ಲೈಂಡಾಗಿ ನಂಬೋಕೆ ಹೋಗಬೇಡಿ. ಇಲ್ಲ ಅಂದರೆ ನಂಬ್ತೀವಿ, ನೋಡ್ತೀವಿ, ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ನಷ್ಟವಾಗುವುದಕ್ಕೆ ಕಾರಣ ಆಗ್ತಾ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಹೊಸ ಪ್ರಯೋಗಗಳು ಮಾಡಬಹುದಾ, ಹೊಸ ಪ್ರಯತ್ನಗಳು, ಹೊಸ ವ್ಯಾಪಾರಗಳು ಮಾಡಬಹುದಾ ಅಂದರೆ ಈಗ ನಡೀತಾ ಇರುವಂತಹ ಗೋಚಾರದಿಂದ ಕೆಲವೊಂದು ದಿನಗಳ ಕಾಲ ಕಾಯ್ದು ನೋಡೋದು ಉತ್ತಮ. ಅವಶ್ಯಕತೆ ಇದೆ, ಖಂಡಿತ ಮಾಡಲೇಬೇಕು, ಡಾಕ್ಯುಮೆಂಟ್ ಪರ್ಚೇಸ್ ಮಾಡಬೇಕು, ಆಸ್ತಿಗಳು ಪರ್ಚೇಸ್ ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಶ್ರೀ ಮಹಾಗಣಪತಿ ಆರಾಧನೆ ಮಾಡಿಕೊಂಡು, ಮಹಾಗಣಪತಿ ಸ್ತೋತ್ರವನ್ನು ಮನಸ್ಸಲ್ಲಿ ಮಾಡಿಕೊಂಡು ಯಾವುದೇ ಆತಂಕಗಳು, ಸಮಸ್ಯೆಗಳು ಬರದಂಗೆ ನೀನೇ ಕಾಪಾಡು ಗಣಪ ಅಂತ ಹೇಳಿಬಿಟ್ಟು ಅವರಿಗೆ ಆರಾಧನೆ ಮಾಡಿ ನೀವು ಕೆಲಸ ಕೈಗಿಡೋದು ಉತ್ತಮ. But most of the times ನೀವು ಯಾವುದೇ ಹೊಸ ವಿಧಾನ ಪ್ರಯೋಗಗಳು ಈ ಸಂದರ್ಭದಲ್ಲಿ ಕೆಲವೊಂದು ಸಮಯ ತಗೊಂಡು ಮಾಡುವುದು ಉತ್ತಮ. ನೀವು ಈಗ ಒಂದೇ ವಿಷಯದ ಮೇಲೆ ದೃಷ್ಟಿ ಇಡಬೇಕಾಗಿರುತ್ತೆ. ನಿಮಗೆ ಗೊತ್ತು, ನೀವು ಕುಂಭರಾಶಿಯವರು ಸಕಲ ಕಲಾಪಾರಂಗತರು, ಎಲ್ಲ ಮಲ್ಟಿ ಟಾಸ್ಕ್, ಒಂದೇ ಸಮಯದಲ್ಲಿ 2-3 ಕೆಲಸಗಳನ್ನು ಮಾಡುವಂತಹ ಸಾಮರ್ಥ್ಯವು ನಿಮ್ಮದೇ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಅನ್ನೋದು, ದೃಷ್ಟಿ ಅನ್ನೋದು ಒಂದು ಕೆಲಸದ ಮೇಲೆ, ಒಂದು ಮುಖ್ಯವಾದ ನೀವು ಯಾವುದು ನಿಮಗೆ ಆದಾಯ ಕೊಡುತ್ತೋ, ಯಾವುದು ಜವಾಬ್ದಾರಿಯನ್ನು ಕೊಡುತ್ತೋ ಅಂತಹದ್ದರ ಮೇಲೆ ನೀವು ಫೋಕಸ್ ನೀಡಬೇಕಾಗಿರುತ್ತೆ. ಅಥವಾ ಎರಡೂ ಬೋಟ್ಗಳಲ್ಲಿ ನೀವು ಪ್ರಯಾಣ ಮಾಡ್ತೀನಿ, ಅದರಲ್ಲೂ ಮಾಡ್ತೀನಿ, ಮತ್ತೊಂದರಲ್ಲಿ ಮಾಡ್ತೀನಿ ಅಂತ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟು ಆ ಒತ್ತಡದಿಂದ ಕೆಲವೊಂದು ಸಮಸ್ಯೆಗಳು ತಂದ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಅದರ ಜೊತೆಗೆ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಮ್ಮೆ ಒತ್ತಡದಿಂದ ಕೂಡುವಂತಹ ವಾತಾವರಣ ಇರುತ್ತೆ.
ಮುಖ್ಯವಾಗಿ ಯಾವುದಾದ್ರೂ ಒಂದು ಮುಖ್ಯವಾದ ಕೆಲಸ ನಿಮಗೆ ಕೊಟ್ಟಿದ್ದರೆ ಅಂತಹ ಮುಖ್ಯವಾದಂತಹ ಕೆಲಸ ಮಾಡುವಾಗ ತುಂಬ ಹುಷಾರಾಗಿರಬೇಕಾಗತ್ತೆ. ನೀವು ಅಂದರೆ ತುಂಬ ಏಕಾಗ್ರತೆಯಿಂದ ಧ್ಯಾಸ ಅಂದರೆ ತುಂಬ ಡಿಸಿಪ್ಲಿನ್ಡ್ ಆಗಿ ಅಂದರೆ ಅದ್ರ ಬಗ್ಗೆ ಡೆಡಿಕೇಶನ್ಲಿಂದ ವರ್ಕನ್ನು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಆದ್ದರಿಂದ ಈ ನಾಲ್ಕು ರಾಶಿಯವರು ಈ ರಾಹುಕೇತು ಪ್ರಭಾವದಿಂದ ಬರುವಂತಹ ಸಮಸ್ಯೆಗಳನ್ನು ಎದುರಿಸುವಂತಹ ಧೈರ್ಯ ನಿಮ್ಮಲ್ಲಿ ಇದೆ. ಅದರ ಜೊತೆಗೆ ಹೇಳಿರುವಂತಹ ರಾಹುಕೇತು ಗಾಯತ್ರಿ ಮಂತ್ರ ಪಠನೆ ಮಾಡುವುದು ಅಥವಾ ಈ ಈ ಈ ಬ್ಲ್ಯಾಕ್ ಕಲರಲ್ಲಿರುವಂತಹ ಅಂದರೆ ಕಪ್ಪು ವರ್ಣದಲ್ಲಿರುವಂತಹ ಜಂತುಗಳಿಗೆ ಆಹಾರವನ್ನು ನೀಡುವುದರಿಂದ ಮತ್ತು ಈ ದುರ್ಗಾದೇವಿಗೆ ನೀವು ಪ್ರತಿ ಅಮಾವಾಸ್ಯೆ ದಿನ ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವುದರಿಂದ, ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಸಾಕಷ್ಟು ನಿಮಗೆ ಈ ಕೊಡುವಂತಹ ಪ್ರತಿಕೂಲ ಫಲಗಳಿಂದ ನಿಮಗೆ ಸುಗಮವಾಗಿ ನಿಮ್ಮ ಮಾಡುವಂತಹ ಜೀವನ ಪಯಣ ಖಂಡಿತವಾಗಿಯೂ ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.